ಎಲ್ರಿಗೂ ನಮಸ್ಕಾರ. ನಾನು ಕರಣ್ ಗೌತಹಳ್ಳಿ. ಇದೇ 2025 ಈ ವರ್ಷ ನವೆಂಬರ್ ತಿಂಗಳಲ್ಲಿ 22nd of November, ಅಂದರೆ ಒಂದು ಶನಿವಾರ, ನಮ್ಮ ತೋಟದಲ್ಲಿ ಅಂದರೆ ಹಂಚಿನ ಮನೆ ಎಸ್ಟೇಟಲ್ಲಿ ಹ್ಯಾಪಿ ಫಾರ್ಮಿಂಗ್ದು ಲಾಸ್ಟ್ ಕ್ಲಾಸ್ ನಡೀತಾ ಇದೆ. So I would request everyone, ಎಲ್ಲರೂ ಶನಿವಾರ ಬನ್ನಿ. It will be a very good discussion. So ನೀವು ಮೇಜರಾಗಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೊಂದು arabica block, exactly 18 months ಅಂದರೆ 2024 ಜನವರಿಲಿ ಪ್ಲಾಂಟಿಂಗ್ ಆಗಿರೋದು ಇದು. This are all ನಿಮಗಿದು ಯಾವ ಥರ ಪ್ಲ್ಯಾನ್ ಮಾಡಿರೋದು ಅಂತಂದರೆ ಮೆಕನೈಸೇಷನ್ಗೆ ಹೆಲ್ಪ್ ಆಗಂಗೆ. ಅಂದರೆ ನಿಮಗಿದು ಇದೊಂದು 8 ಫೀಟ್ ಇದೆ. ಇಲ್ಲೇನಾದ್ರು ವೆಹಿಕಲ್ ಓಡಾಡಬೇಕು ಅಂತಂದರೆ ನಿಮಗೆ ವೆಹಿಕಲ್ ಓಡಾಡ್ಬೋದು. ಅದ್ರ ಜೊತೆಗೆ ಡಬಲ್ ಹೆಡ್ಸ್ ರೋ, ಅಂದರೆ ಎರಡು ರೋ ಕಮ್ಮಿ ಸ್ಪೇಸಿಂಗು, ಒಂದು ದೊಡ್ಡ ಸ್ಪೇಸಿಂಗ್, ಆ ಥರ ಮಾಡಿರೋದು. ಇದೊಂದು ಇದರಲ್ಲಿ ಏನು ಅಂತಂದರೆ ನಂದು it's a mix of arabica. Short ಟರ್ಮಲ್ಲಿ ಒಂದು 6 to 7 years arabica, ಅದಾದಮೇಲೆ ಮ್ಯಾಂಗೋಸ್ಟೀನ್. ಎವ್ರಿ 40 ಫೀಟ್ಗೆ ಒಂದು ಮ್ಯಾಂಗೋಸ್ಟೀನ್ ಪ್ಲಾಂಟ್ಸ್ ಇದೆ. ಆಮೇಲೆ ನಿಮಗೆ ಹೆಂಗೆ ಅಂತಂದರೆ ಎಕ್ಸ್ಟೆನ್ಸಿವ್ ಆನ್ ಫರ್ಟಿಲೈಸರ್ ಮತ್ತು ಒಂದು ಸ್ವಲ್ಪ ಓಪನ್ ಕಂಡೀಷನ್ಸು. ನೀವು ಈ ಕ್ಲಾಸಸಲ್ಲಿ ನೀವು ಏನು ನೋಡ್ಬೋದು ಅಂತಂದರೆ, ಈ ಒಂದು ಹೊಸ ತೋಟನ ಎಸ್ಪೆಷಲಿ ಇವಾಗ ಇದರಲ್ಲಿ ಈ ಬ್ಲಾಕಲ್ಲಿ ನಿಮಗೆ ಅರೇಬಿಕಾನ ಯಾವ ಥರ ಮಾಡ್ಬೋದು, ಅದ್ರ ಜೊತೆಗೆ ನಿಮಗೆ ಅರೇಬಿಕಾ ಮಾಡಬೇಕಾದ್ರೆ ಏನೇನು ಕನ್ಸಿಡರೇಷನ್ಸ್ ಮಾಡಬೇಕು, ನಿಮಗೆ ಟೋಪೋಗ್ರಫಿ ಯಾವ ಥರ, ಅಥವಾ trenches, if you see trenches ಯಾವ ಥರ ಕೊಡಬೇಕು, ಸ್ಪೇಸಿಂಗ್ ಯಾವ ಥರ ಕೊಡಬೇಕು. ಸೊ ನಮ್ಮ ತೋಟದಲ್ಲಿ ತುಂಬ ಬೇರೆ ಬೇರೆ ಥರದ್ದು ಸ್ಪೇಸಿಂಗ್ಸ್ ಇದೆ. ಅಂದರೆ if you take this, ಇದು ಡಬಲ್ ಹೆಡ್ಸ್ ರೋ ಇದೆ, ಇದು 6x4, ಇದು ಡಬಲ್ ಹೆಡ್ಸ್ ರೋ ಅಲ್ಲಿ 6x4. There is another block 6x5. ನೀವು 6x5 ಅಲ್ಲಿ ಹಳೆ ಬ್ಲಾಕನ್ನು ರೀಪ್ಲಾಂಟ್ ಮಾಡಬೇಕಾದ್ರೆ ಯಾವ ಥರ ಇದೆ ಅಂತ ನೋಡ್ಬೋದು. There is another block where there is double hedge row. ಅದರಲ್ಲಿ ಯಾವ ಥರ ಅಂತಂದರೆ 4x4 close spacing ಇದೆ, ಒಂದು 8 ಫೀಟ್ ನಿಮಗೆ ಓಪನ್ ಸ್ಪೇಸಿಂಗ್ ಇದೆ. ಅದು ಬಿಟ್ಟರೆ ಇನ್ನು ರೋಬಸ್ಟಾದಲ್ಲಿ there has been lot of ಬೇರೆ ಬೇರೆ ಥರ ಸ್ಪೇಸಿಂಗಲ್ಲಿ ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡಿದ್ದೀನಿ. You can come and take a look at it. Especially ಯಾರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಂದರೆ, ಯಾರು ಒಂದು ಹೊಸದಾಗಿ ತೋಟ ಮಾಡಬೇಕು, who wants to replant, ನೀವು ರೀಪ್ಲಾಂಟ್ ಮಾಡಬೇಕಂತಂದರೆ ವಿತಿನ್ 18 to 20 ಮಂತ್ಸಲ್ಲಿ ನಾನು ತೋಟನ ಪ್ರೊಡಕ್ಟಿವ್ ಬರಬೇಕು ಅಂತಂದರೆ, ಅಥವಾ ನಿಮ್ಮ ಜೆಸ್ಟೇಷನ್ ಪೀರಿಯಡ್ ಅಂದರೆ ಫಸ್ಟ್ ಈಲ್ಡನ್ನು ಕಮ್ಮಿ ಮಾಡಬೇಕು ಅಂತಂದರೆ, you can come and visit. I am very happy to host everyone.